ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಯುವ ಜನತೆಗೆ ಪರಿಚಯಿಸಬೇಕಾಗಿದೆ ಮತ್ತು ತಂದೆ ತಾಯಿಗಳು ನಮ್ಮ ಸಂಸ್ಕೃತಿಯನ್ನ ಮಕ್ಕಳಿಗೆ ತಿಳಿಸುವ ಪ್ರಯತ್ನ ಆಗಬೇಕು ಹಾಗೂ ಸಂಗೀತವನ್ನ ಉಳಿಸಿ ಬೆಳೆಸೋಣ ಎಂದು ಪೂಜಾ ಸವದತ್ತಿ, ವಕೀಲರು, ಉಚ್ಚ ನ್ಯಾಯಾಲಯ ಧಾರವಾಡ ಇವರು ಹೇಳಿದರು. ವಿದ್ಯಾಧರೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅರ್ಪಿಸಿರುವ ಸ್ತ್ರೀ ಗಾನ ಲಹರಿ ಕಾರ್ಯಕ್ರಮವನ್ನ ರಂಗಾಯಣದ ಸಮುಚ್ಚಯ ಭವನದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ದುಃಖವನ್ನ, ಸಂತೋಷವನ್ನ, ಭಾವನೆಗಳನ್ನ ಸಂಗೀತದ ಮೂಲಕ ಹಂಚಿಕೊಳ್ಳುತ್ತೇವೆ. ಮಾತಿನಲ್ಲಿ, ಪದದಲ್ಲಿ ಹೇಳಲಾಗದ ವಿಷಯಗಳನ್ನ ಸಂಗೀತದ ಮೂಲಕ ವ್ಯಕ್ತಪಡಿಸುತ್ತೇವೆ. ಅವುಗಳನ್ನ ಇನ್ಸ್ಟಾಗ್ರಾಂ, ಫೇಸ್ಬುಕ್ ಹಾಗೂ ಸೋಷಿಯಲ್ ಮೀಡಿಯಾಗಳ ಮೂಲಕ ಹಂಚಿಕೊಳ್ಳುತ್ತೇವೆ. ಹೃದಯಪೂರ್ವಕ ಭಾವನೆಗಳನ್ನ ಹಂಚಿಕೊಳ್ಳುವಾಗ ಕೂಡ ಸಂಗೀತದ ಮೂಲಕ ಹಂಚಿಕೊಳ್ಳುವುದಿದೆ ಎಂದರು.
ನಾವೆಲ್ಲ ಕ್ಲಾಸಿಕಲ್ ಮ್ಯೂಸಿಕ್ ಆಗಿರ್ಬೋದು, ಇವ್ರು ಮಾಡುವಂಥ ವೋಕಲ್ ಸಾಂಗ್ಸ್ ಇರ್ಬೋದು. I am very much follower of his songs. ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಹಾಕ್ತಿರ್ತಾರೆ. So I am very much proud of him. At very young age he's doing his great job in this field, music. ಈಗ ಪ್ರೆಸೆಂಟ್ಲಿ you have to, ಏನಂತೀರಿ, ಈ ಬೆಂಗಳೂರು ಇರ್ಬೋದು, ಡೆಲ್ಲಿ ಇರ್ಬೋದು, you start concert, concerts ಶುರು ಮಾಡಿ, music concerts. We are with you, we will support you, will help you. ಯಾಕಂತಂದರೆ ನಮ್ಮ ಭಾರತೀಯ ಟ್ರೆಡಿಷನ್, ಕಲ್ಚರ್ ಏನಿದೆ ಅದನ್ನು ತೋರಿಸ್ಬೇಕಾಗಿದೆ ನಮ್ಮ ಯುವ ಜನತೆಗೆ. Youngsters are losing it. Youngsters like us, we are losing it somehow. Rare pieces ನಾವೆಲ್ಲ ರೇರ್. ಇವಾಗ ಇನ್ನೊಂದು 10 ವರ್ಷ ಕಳೆದ್ರೆ ಸಿಗೋದಿಲ್ಲ. 90s ಏನಿದ್ದೀವಿ, 90s born, I am 92, so 90s born ಯಾರಿದ್ದಾರೆ? ಅನದರ್ 10 ಇಯರ್ಸ್ ನಾವು ಇರ್ತೀವಿ. ಆಮೇಲೆ ಅನದರ್ ಲಾಸ್ಟ್ ಬರುವಂಥ 2000 ಆಮೇಲೆ ಹುಟ್ಟಿರುವಂಥ ಜನತೆ ಪುಟಾಣಿಗಳಿದ್ದಾರೆ. ಪ್ಲೀಸ್ ಅವ್ರನ್ನ ಬೆಳೆಸ್ರಿ. ತಂದೆ ತಾಯಿಗಳು ಈ ರೀತಿಯಾದ ಕಲ್ಚರ್ ಕೊಡ್ರಿ, ಟ್ರೆಡಿಷನ್ನ ಟಚ್ ಇರಲಿ. So we are proud to be Indians first and proud to be cultural. ಅದೇನಿದೆ ಅಲ್ಲ ಹೆರಿಟೇಜ್, ಅದನ್ನು ನಾವು ತುಂಬ ತುಂಬ ಅದನ್ನು ಬೆಳೆಸಬೇಕಾಗಿದೆ. ಈಗಿನ ಬರ್ತಾ ಇರುವಂಥ ಈಗ ಎಫೆಕ್ಟ್ ಏನಾಗ್ತಾ ಇದೆ ಸೊಸೈಟಿಯಲ್ಲಿ, we should keep growing all this kind of cultures. ಒಂದು ಎಮೋಷನ್ ಅಂದರೆ, ಒಂದು ಫೀಲಿಂಗ್ಸ್ ಅಂದರೆ, ಸಂಗೀತದಿಂದ we can even share with the sadness. Sadness ಇರೋದನ್ನು ನಾವು ಮ್ಯೂಸಿಕ್ದಿಂದ ಶೇರ್ ಮಾಡ್ತೀವಿ, ಹ್ಯಾಪಿನೆಸ್ ಇದ್ರೂ ಕೊಡ್ತೀವಿ, ಎನರ್ಜಿ ಇದೆ ಅನ್ನೋದಕ್ಕೂ ನಾವು ಮ್ಯೂಸಿಕ್ನ ಶೇರ್ ಮಾಡ್ಬೋದು. ಲಾಟ್ಸ್ ಆಫ್ ಕಂಪ್ಯಾಷನ್ ಇದೆ ಒಬ್ರ ಬಗ್ಗೆ ಅನ್ನೋದನ್ನು ನಾವು ಮ್ಯೂಸಿಕಲ್ಲೇ ತೋರಿಸ್ಬೋದು. Passionate, compassionate, sadness, feelings of emotion, even love. Love can also be share.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಸುಮಿತ್ರಾ ಕಾಡ್ದೇವರಮಠ್, ಹಿರಿಯ ಸಂಗೀತ ಕಲಾವಿದರು ಮಾತನಾಡಿ, ವಿದ್ಯಾಧರೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಅಧ್ಯಕ್ಷರಾದ ಬಸವರಾಜ್ ವಂದಲಿ ಕಾರ್ಯವನ್ನ ಶ್ಲಾಘಿಸಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು.
ಒಬ್ಬ ಗೃಹಿಣಿಯಾಗಿದ್ದರು, ಒಬ್ಬ ತಾಯಿಯಾಗಿದ್ದರು, ಒಬ್ಬ ಪತ್ನಿಯಾಗಿದ್ದರು, ಒಬ್ಬ ತಾಯಿಯಾಗಿ, ಹೀಗೆ ಜೀವನದ ಏನೇನು ಮಹಿಳೆಯ ಒಂದು ಸ್ತರ ಘಟ್ಟಗಳದಾವಲ್ಲ ಅವನ್ನೆಲ್ಲವನ್ನು ಅನುಭವಿಸ್ಕೋತನ ಅವರು ಸಂಗೀತವನ್ನು ಆರಾಧನೆ ಮಾಡಿದರು. ಹೆಂಗೆ ಅವ್ರಿಗೆ ಅದು ಸಾಧ್ಯ ಆಯ್ತು ಅಂತಂದ್ರೆ, ಅವರು ಆ ಸಂಗೀತಕ್ಕೆ ಕೊಟ್ಟಂಥ ವಿನಯ, ಪ್ರೀತಿ, ಶ್ರದ್ಧೆ, ಶ್ರಮ ಏನಿದೆಯಲ್ಲ ಅದಕ್ಕೆ ಅದ್ರ ಜೊತೆ ಜೊತೆಗೆ ಅವರು ಸಂಪೂರ್ಣವಾಗಿ ಅದಕ್ಕೆ ಸಮರ್ಪಣಾ ಭಾವನೆಯನ್ನು ಕೊಟ್ಕೊಂಡ್ರು. ನಾ ಇಲ್ಲಿ ನನ್ನ ಒಂದು ಉದಾಹರಣೆ ಪ್ರಕಾರ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತೀನಿ. ಹೆಣ್ಮಕ್ಳು ಪ್ರತಿಯೊಂದನ್ನು ಅನುಭವಿಸ್ಬೇಕು ಜೀವನದೊಳಗೆ. ಅನುಭವಿಸಿದ್ದನ್ನು ಅದು ನಮ್ಮ ಗಾನದೊಳಗೆ ಗೊತ್ತಾಗ್ತದೆ. ಯಾಕಂದ್ರೆ ಸಂಗೀತಕ್ಕೇನಿದೆ ಸಹನೆ ಭಾವ ಬೇಕು. ಇವೆಲ್ಲ ಕಡೆ ಸಹನೆ ಇದ್ದಾಗ ಮಾತ್ರ ಆ ಸಂಗೀತ ಅದನ್ನು ಅನುಭವಿಸಿ ಹಾಡಲಿಕ್ಕೆ ಅದು ಬೇಕಂತಂದ್ರೆ ಜೀವನದ ಎಲ್ಲ ಸ್ತರಗಳನ್ನು ಎಲ್ಲವನ್ನು ಅನುಭವಿಸಲಿಕ್ಕೆ ಕಲಿಬೇಕು ನಾವು. ಆಮೇಲೆ ಆ ರೀತಿ ಅವ್ರು ಮಾಡಿ ರಾಗದೊಳಗೆ ಎಷ್ಟು ಲೀನ ಆದ್ರು ಪ್ರತಿಯೊಂದು. ಈಗ ನಾವು ಕಿಶೋರಿ ಅಮೋನ್ಕರ್ ಅವ್ರ ತೋಡಿ ರಾಗ ನೀವು ಕೇಳ್ರಿ, ಆಮೇಲೆ ಪರ್ವೀನ್ ಸುಲ್ತಾನ್ ಅವ್ರದ್ದು ಅವ್ರ ಭೈರವಿ ರಾಗ ಕೇಳ್ರಿ, ಪ್ರಭಾ ಅತ್ರೆ ಅವ್ರ ಮಧುವಂತಿ ಕೇಳ್ರಿ, ಪ್ರತಿಯೊಂದು ರಂಗ್ ರಾಜಮ್ ಅವ್ರ ವಯಲಿನ್ ನಾವು ಕೇಳಿದಾಗ ಎಷ್ಟು ಅವರು ಅದನ್ನ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡ್ರು. ಇದು ಹೆಂಗೆ ಅವ್ರಿಗೆ ಸಾಧ್ಯ ಆಗ್ತದೆ ಅಂತಂದ್ರೆ ಅವರ ನಿರಂತರ ಶ್ರದ್ಧೆ, ಆಮೇಲೆ ಅವರ ಸಮರ್ಪಣಾ ಭಾವನೆ, ಮತ್ತು ಇನ್ನೊಂದು ಏನಾಯ್ತು ಚಿಂತನೆ. ಆ ಪ್ರತಿಯೊಂದು ಕಾರ್ಯಕ್ರಮವನ್ನು ಅವರು ಯಾವುದೇ ಕಾರ್ಯಕ್ರಮ ಆಡಿಯನ್ಸ್ ಇರಲಿ ಬಿಡಲಿ, ನಾ ದೇವ್ರಿಗಾಗಿ ಹಾಡ್ತೀನಿ ಅನ್ನುವಂಥ ಒಂದು ತಾದಾತ್ಮ್ಯತೆ, ಒಂದು ಸಮರ್ಪಣಾ ಭಾವನೆ ಅದಲ್ಲ. ಈ ಒಂದು ಕಲ್ಚರ್, ಈ ಒಂದು ಸಂಸ್ಕೃತಿ ನಮ್ಮ ಯುವ ಕಲಾವಿದೆಯರಲ್ಲಿ ಬೆಳೀಲಿ. ಬಟ್ ಈಗ ಹೋದ್ರೆ ನಾನು ನೋಡ್ತಾ ಇದ್ದೀನಿ ಎಷ್ಟು ಯಂಗ್ ಕಲಾವಿದರು ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಅವಾಗಿನವ್ರಿಗೆ ಎಷ್ಟು ಗುರುಮುಖಿನ ಕಲಿಯುವಂಥ ಒಂದು ಅವಕಾಶ ಇತ್ತು ಎಲ್ಲವನ್ನು.
ವಿದ್ಯಾಧರೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಅಧ್ಯಕ್ಷರಾದ ಬಸವರಾಜ್ ವಂದಲಿ ಪ್ರಾಥಮಿಕವಾಗಿ ಮಾತನಾಡಿ ಅತಿಥಿಗಳನ್ನ ಸ್ವಾಗತಿಸಿ ಟ್ರಸ್ಟ್ ನಡೆದು ಬಂದ ದಾರಿಯ ಬಗ್ಗೆ ತಿಳಿಸಿದರು.
ಚಲೋ ವಾದಕರಿದ್ದಾರೆ, ಅವರೆಲ್ಲರ ಅವರಿಗೊಂದು ಅವಕಾಶ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಹಾಗೂ ಸಂಗೀತ ಒಂದು ಪಸರಿಸುವಂತ ಒಂದು ಕೆಲಸದೊಳಗೆ ರಾಗಧಾರೆ ಬೈಠಕ್ನ ನಾವು ಪ್ರಾರಂಭ ಮಾಡಿದ್ವಿ. ತದನಂತರದೊಳಗ ಪ್ರತಿ 3 ತಿಂಗಳಿಗೊಮ್ಮೆ ನಾವು ಮಾಡ್ತಾ ಬಂದಿದ್ದೇವೆ ಅದು ರಾಗಧಾರೆ ಬೈಠಕ್ನ. ಆಮೇಲೆ ಒಂದು 3 ವರ್ಷದ ಹಿಂದೆ ಪ್ರಹರ ರಾಗ ಗಾಯನ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯೊಳಗ ಒಂದು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಅದು ಏನಂತಂದ್ರೆ ಬೆಳಿಗ್ಗೆಯಿಂದ ಈಗ ಯೂಶ್ವಲಿ ಆಲ್ಮೋಸ್ಟ್ ಸಂಗೀತ ಕಾರ್ಯಕ್ರಮಗಳು ಈವ್ನಿಂಗೇ ಆಗ್ತಾ ಇದೆ ನೌ ಡೇಸ್. ಸೊ ಹಿಂಗಾಗಿ ಎಲ್ಲ ಪ್ರಹರದ ರಾಗಗಳನ್ನ ನಾವು ಕೇಳಲಿಕ್ಕೆ ಆಗಂಗಿಲ್ಲ. ಸೊ ಎಲ್ಲ ರಾಗದ ಒಂದು ಪ್ರಹರ ರಾಗಗಳನ್ನ ನಾವು ಕೇಳಲಿಕ್ಕಂತನ ಪ್ರಹರ ರಾಗ ಗಾಯನ ಅದು ಕಾರ್ಯಕ್ರಮ ಮಾಡ್ತಾ ಬಂದ್ವಿ. ಹೋದ ವರ್ಷ ನಮ್ಮ ತಂದೆಯವರ ಆಸೆಯಂತೆ ಪೂಜ್ಯ ಗುರುಗಳಾದಂತಹ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಹೆಸರಿನೊಳಗೆ ಯುವ ಪುರಸ್ಕಾರನ ಮಾಡಿದ್ವಿ. ಅದು ಒಂದು ಕಾರ್ಯಕ್ರಮ. ತದನಂತರದೊಳಗ ಸ್ತ್ರೀ ಗಾನ ಲಹರಿ ಈ ಸ್ತ್ರೀ ಗಾನ ಲಹರಿ ಅನ್ನೋದನ್ನ ಹೋದ ವರ್ಷದಿಂದ ಪ್ರಾರಂಭ ಮಾಡಿದ್ದೆ. ಆಕ್ಚುಲಿ ನನಗೆ ತಲೆಯೊಳಗಿರ್ಲಿಲ್ಲ ಅದು.
ಇನ್ನು ಗಾಯನವನ್ನ ಕುಮಾರಿ ಸುರಭಿ ಸುರೇಶ್ ಧಾರವಾಡ್, ಬಾನ್ಸುರಿಯವರನ್ನ ಮಧು ಕುಲಕರ್ಣಿ ಹುಬ್ಬಳ್ಳಿ, ಹಾರ್ಮೋನಿಯಂ ಅನ್ನ ವಿನೋದ್ ಪಾಟೀಲ್, ತಬಲಾವನ್ನ ಶ್ರೀಹರಿ ದಿಗ್ಗಾವಿ ಸೇರಿಕೊಂಡು ಸ್ತ್ರೀ ಗಾನ ಲಹರಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ನಾನು ಅಬ್ಧಿಶಯನನ ಮಹಿಮೆ ಬದ್ಧದಲ್ಲಿ ಬೇಡ್ವಾ ಶುದ್ಧ ಮತಿಯ.